ಹಲೋ ಎಲ್ಲರಿಗೂ ನಮಸ್ಕಾರ, welcome to Namma Kannada YouTube channel. ನಾನು ನಿಮ್ ರಾಹುಲ್ ಮಾತಾಡ್ತಾ ಇದ್ದೀನಿ. WCL ಉತ್ಸವದಲ್ಲಿದ್ದೀವಿ ಇವತ್ತು. ನನ್ನ ಜೊತೆಗೆ ಇವತ್ತು ನಿಖಿತಾ ಸ್ವಾಮಿ ಮೇಡಮ್ ಇದ್ದಾರೆ, ಬನ್ನಿ ಮಾತಾಡ್ಸ್ಕೊಂಡು. ಮೇಡಮ್ ನಮಸ್ತೆ, ಹೇಗಿದ್ದೀರಾ ಮೇಡಮ್?
ಹಾಯ್, ನಮಸ್ಕಾರ. ಸೂಪರ್ ಆಗಿದ್ದೀನಿ, ನೀವ್ ಹೇಗಿದ್ದೀರಾ?
ಚೆನ್ನಾಗಿದೆ ಮೇಡಮ್.
ಎಸ್.
ಮೇಡಮ್ ಇವತ್ತು ಫಸ್ಟ್ ಆಫ್ ಆಲ್ ಈ ಇನಿಷಿಯೇಟಿವ್ ಒಪ್ಕೊಂಡಿದ್ದಕ್ಕೆ ನಂಗೆ ತುಂಬಾ ಖುಷಿ ಆಯಿತು. ನಿಮಗೆ ಈ ವುಮೆನ್ಸ್ ಜೊತೆಗೆ ಸೇರ್ಕೊಂಡು ಮಾಡೋದಿದೆಯಲ್ಲ ಈ ಉತ್ಸವ, ನಿಮ್ಗೆ ಹೇಗೆ ಅನ್ಸುತ್ತೆ ಮೇಡಮ್?
ನಿಮಗೆ ಒಂದು ನಾನು ಪ್ರಶ್ನೆ ಕೇಳಲ್ಲ, ನಿಮಗೆ ಯಾಕೆ ತುಂಬಾ ಖುಷಿ ಆಯ್ತು ಅಂತ ಹೇಳಿ ನಾವು ಈ ಪ್ರೋಗ್ರಾಮ್ ಮಾಡ್ತಾ ಇರೋದಕ್ಕೆ?
ಹೇಳಿ. ನೀವೇ ಇಲ್ಲ, ನೀವಿದೀವಿ ಅಂತ ಬಂದ್ವಿ ಮೇಡಮ್.
ನಾವಿದೀವಿ ಅಂತ ಬಂದ್ರೆ, ಯಾಕಂದ್ರೆ ಎಲ್ಲಾ ಹುಡುಗಿರಿದಾರ ಅಂತ ಬಂದ್ರ.
ಇಲ್ಲ, ಹುಡುಗಿರ್ ಪ್ರಶ್ನೆ ಅಂತ ನೀವಿದ್ದೀರಂತ ಬಂದ್ವಿ ಮೇಡಮ್.
ಓಕೆ, ಸೊ ನಮ್ಮ WTC ಉತ್ಸವದ ಬಗ್ಗೆ ಹೇಳಬೇಕು ಅಂತಂದ್ರೆ, ಹೌದು, ಇದು ವಿಮೆನ್ಸ್ ಥ್ರೋಬಾಲ್ ಕ್ರಿಕೆಟ್ ಉತ್ಸವ ಅಂತ ಬರೀ ವಿಮೆನ್ಸಿಗೆ ಮಾಡಿದ್ವಿ, because men dominated world ಇದು.
ಸರಿ ಸರಿ, ಡನ್.
ಅಂಡ್ ನೋ, ಆ ಥರ ಅಂತ ಅಲ್ಲ, because ನಾವು ಇದೇ ಥರ ಬೇರೆ ಒಂದು ಟೂರ್ನಮೆಂಟಲ್ಲಿ ಆಡಿ ನಮಗೂ ಅಲ್ಲೊಂದು ಏನು ಎಲ್ಲ ಫ್ರೆಂಡ್ಸ್ ಆದರು ಆ್ಯಂಡ್ ನಮಗೂ ಅಲ್ಲಿಂದ ಎಷ್ಟೊಂದು ಕನೆಕ್ಷನ್ ಸಿಕ್ತು.
ಕರೆಕ್ಟ್.
ಸೊ ನಾವು ಅನ್ಕೊಂಡ್ವಿ, why not we do this? ಯಾಕಂದರೆ ಇಲ್ಲಿ ನಾವೆಲ್ಲ ಸ್ಟಾರ್ ಕ್ಯಾಪ್ಟನ್ಸ್ಗಳಿರೋದ್ರಿಂದ ಅವ್ರಿಗೆಲ್ಲ ಹೊಸಬ್ರು, ಹೊಸ ಕಲಾವಿದರು ಯಾರೂ ಪರಿಚಯ ಇಲ್ಲ.
ಕರೆಕ್ಟ್.
ಸೊ ನಮ್ಮಲ್ಲಿ ಆರ್ಟಿಸ್ಟ್ಗಳಿದ್ದಾರೆ, ರಿಪೋರ್ಟರ್ಸ್ಗಳಿದ್ದಾರೆ, ಮತ್ತು ಇನ್ಫ್ಲೂಯೆನ್ಸರ್ಸ್, ಮಾಡೆಲ್ಸ್ ಎಲ್ಲರಿಗೂ ಇದ್ದಾರೆ.
ಹೌದು,
ಸೊ ಇದೊಂದು ಪ್ಲ್ಯಾಟ್ಫಾರ್ಮ್ ಮಾಡಿಕೊಟ್ಟಿದ್ದೀವಿ ನಾವು ಅವ್ರಿಗೆ ಒಂದು ಪ್ರಮೋಟ್ ಮಾಡ್ಕೊಳಕ್ಕಾಗಲಿ ಅಥವಾ ಅವ್ರಿಗೆ ಇಲ್ಲೊಂದು ನೆಟ್ವರ್ಕಿಂಗ್ ಮಾಡ್ಕೊಳಕ್ಕಾಗಲಿ. ಸೊ ನಮ್ಮ ಕೈಲಿ, ಯಾಕಂದ್ರೆ ನಮಗೂ ಇದೇ ಥರ ನಾವು ಪರಿಚಯ ಆಗ್ತಾ ಆಗ್ತಾ ಮೇಲ್ ಬಂದಿದ್ದು. ಸೊ ನಮ್ಮ ಕಡೆಯಿಂದ ಒಂದು ಚಿಕ್ಕ ಅಳಿಲು ಸೇವೆ, ಯಾಕಂದ್ರೆ Namma Kannada ಇಂಡಸ್ಟ್ರಿಲಿ ಇಷ್ಟು ವರ್ಷ ನಾವು ಇದೀವಿ, ಸೊ ಅದಕ್ಕೆ ಏನಾದರೂ ಒಂದು ಕೊಡೋಣ ರಿಟರ್ನ್ ಅಂತ ಅಷ್ಟೇ.
ಟ್ರಿಬ್ಯೂಟ್ ತರ.
ಹೌದು.
ಮ್ಯಾಮ್, ಈ WTCದು ಮೇನ್ ಉದ್ದೇಶ ಏನು ಅಂದ್ರೆ, ಯಾರಿಗಾರ ಸ್ಪಾನ್ಸರ್ ಹೋಗುತ್ತಾ ಇದು ಅಮೌಂಟ್ ಗೆದ್ದಿರೋದು ಏನಾರ?
ಸೊ ಇಲ್ಲಿ ನಾವು ವಿನ್ನರ್ಸ್ಗೆ ಅಂತ 10 ಲ್ಯಾಕ್ಸ್ ಅನೌನ್ಸ್ ಮಾಡಿದೀವಿ, ಮತ್ತೆ ರನ್ನರ್ಸ್ ಅಪ್ಸ್ಗೆ 5 ಲ್ಯಾಕ್ಸ್ ಅನೌನ್ಸ್ ಮಾಡಿದೀವಿ. ಸೊ ಅಂಡ್ ಆಲ್ಸೋ ನಾವು ಮುಂಚೆ when we started this ಒಂದು ವಿಮೆನ್ ಎಂಪವರ್ಮೆಂಟ್ ಅಂತಾನೆ ಮಾಡಿದ್ದು.
ಹೌದು ಹೌದು,
ನಮ್ಮ ಅಂದ್ರೆ social service we are not showing it on screen.
Okay, ಗೊತ್ತಾಯ್ತು.
ಎಲ್ಲರೂ we personally don't want to show, but ವಿನ್ನರ್ಸ್ಗೆ ಏನಿದೆ ಅದು ಬಹುಮಾನ, ಅದು ಕ್ಯಾಶ್ ಪ್ರೈಸೇ ಕೊಡ್ತಾ ಇದ್ದೀವಿ.
ಓಕೆ ಮ್ಯಾಮ್, ಟೋಟಲ್ ಎಷ್ಟು ಮ್ಯಾಚಸ್ ಇದೆ? ಈ 3 ದಿನದ ಸತತವಾಗಿ ಆಟ ಆಟ ಆಡ್ಕೊಂಡ್ ಬಂದಿದ್ದೀರಾ. ಈ ನಿಮ್ಗೆ ಸ್ಟ್ರೈನ್ ಆದಾಗ ಏನೇನು ಮಾಡ್ತಿದ್ದೀರಿ?
I think 3 ದಿವಸ ಬರೀ ಆಟ ನಡೆಯೋದಕ್ಕಿಂತ 5 ತಿಂಗಳಿಂದ ಇದಕ್ಕೆ ಕೆಲಸ ಮಾಡಿದೀವಿ. ನಮ್ಮ ಇಡೀ ಟೀಮ್ ಅವರ ಬೇರೆ ವರ್ಕ್ನ ಬಿಟ್ಟು, ಎಲ್ಲ ಪ್ರೊಫೆಷ್ನಲ್ ವರ್ಕ್ನ ಬಿಟ್ಬಿಟ್ಟು ಇವಾಗ ನಾವು ಉತ್ಸವಗೋಸ್ಕರ ನಾವು ಟೈಮ್ ಸ್ಪೆಂಡ್ ಮಾಡಿದೀವಿ. ಅಂಡ್ ಮೊನ್ನೆ ಲಾಂಚ್ ಆಯ್ತು. ಇವತ್ತು 3 ದಿವಸ ಟೂರ್ನಮೆಂಟ್ ಅಲ್ಲಿ 1.5 day throwball ಆಡ್ಸಿದ್ವಿ, 1.5 day cricket ನಡೀತಾ ಇದೆ. ಸೊ 20 ಲೀಗ್ ಮ್ಯಾಚಸ್, ಎರಡು ಸೆಮಿಫೈನಲ್, ಒಂದು ಫೈನಲ್, ಥ್ರೋಬಾಲ್ ಅಂಡ್ ಕ್ರಿಕೆಟ್. ಎರಡರಲ್ಲೂ ಪಾಯಿಂಟ್ಸ್ ಸ್ಕೋರ್ ಮಾಡಿ ನಾವು ಚಾಂಪಿಯನ್ಸ್ ಅಂತ ಅನೌನ್ಸ್ ಮಾಡ್ತಿದೀವಿ. I think ಮೊನ್ನೆಯಿಂದ ಹೇಳಿದ್ನಲ್ಲ, ನಿದ್ದೆ ಕೂಡ ಮಾಡಿಲ್ಲ. ಈ ಟೂರ್ನಮೆಂಟ್ ಆದ್ಮೇಲೆ ಫಸ್ಟ್ ನಮ್ಮ ಇಡೀ ಟೀಮ್ 2 ದಿವಸ ಚೆನ್ನಾಗಿ ನಿದ್ದೆ ಮಾಡ್ತೀವಿ.
ಓಕೆ, ಫಸ್ಟು ಕ್ರೆಡಿಟ್ ತಗೋಬೇಕಂದ್ರೆ ಈ WTC ಉತ್ಸವದ ಯಾರಿಗೆ ಕೊಡ್ತೀರಾ madam?
To all the players and especially owners ಮತ್ತೆ ನಮ್ಮ ಸ್ಪಾನ್ಸರ್ಗೆ, ಯಾಕಂದ್ರೆ ನಾವೆಲ್ಲರೂ ಇದನ್ನ ಮೊದಲನೇ ಬಾರಿ ಮಾಡ್ತಾ ಇರೋದು. ಒಂದು ನಂಬಿಕೆ ಇಟ್ಟು ಅವ್ರು ಇಲ್ಲೆಲ್ಲ ಬಂದು ನಮಗೋಸ್ಕರ ಇಷ್ಟೊಂದು ಸಪೋರ್ಟ್ ಮಾಡಿದ್ದಾರೆ. ಅದಕ್ಕೆ all the credits to them, because ಯಾರೋ ಹೊಸಬ್ರೆ ಬಂದ್ರೆ ನೀವು ಏನ್ ಮಾಡಿದೀರಾ ಮುಂಚೆ ಅಂತ ಕೇಳಿದ್ರೆ ನಮ್ಮ ಹತ್ರ ತೋರ್ಸ್ಕೊಳಕ್ ಏನೂ ಇರಲಿಲ್ಲ. ಸೊ ನಾವ್ ಈ ತರ ಮಾಡ್ತೀವಿ, ನಮ್ಮ ಮೇಲೆ ನಂಬಿಕೆ ಇಡಿ, ಬನ್ನಿ ಅಂತ ಅಂದಾಗ ಎಲ್ಲರೂ ನಮ್ಗೆ ಭರವಸೆ ಕೊಟ್ಟಿದ್ದಾರೆ. ಸೊ ಇವತ್ತು ಉತ್ಸವನ ಉತ್ಸವವಾಗಿ ಆಚರಿಸ್ತಾ ಇದೀವಿ.
ತುಂಬಾ ಎಲ್ಲರೂ ನೋಡ್ಬೋದು ನೀವು, ಖುಷಿ ಖುಷಿ ಆಗಿದೆ ಇದೊಂಥರ. ಎಲ್ಲರೂ ನನಗೆ ಪರ್ಸ್ನಲಿ ಬಂದು ಹೇಳಿದ್ದು, ಅವ್ರ ಸ್ಕೂಲ್ ಡೇಸಲ್ಲಿ ಸ್ಪೋರ್ಟ್ಸ್ ನಡೀತಾ ಇದ್ದಾಗ ಹೇಗಿರ್ತಾ ಇತ್ತು, ಅವ್ರ ಫ್ಯಾಮಿಲೀಸ್ ಎಲ್ಲ ಕರ್ಕೊಂಡ್ ಬಂದಿದ್ದಾರೆ ಆ್ಯಂಡ್ ಎಲ್ಲ ಖುಷಿ ಆಗಿದ್ದಾರೆ.
ಕರೆಕ್ಟ್. ಓಕೆ.
ಎಲ್ಲ ಹೇಳ್ತಾರೆ ಎರಡು ಜಡೆ ಸೇರಿದ್ರೆ ಜಗಳ ಅಂತ, ಖಂಡಿತವಾಗ್ಲೂ ಇಲ್ಲ.
ಇಷ್ಟು ಜಡೆಗಳನ್ನ ಸೇರಿಸಿದ್ರೆ ಉತ್ಸವದಲ್ಲಿ.
ಸೊ ಅದೇ ಹೇಳಿ, ಆಲ್ ಕ್ರೆಡಿಟ್ಸ್ ಟು ಟೀಮ್. ಯಾಕಂದ್ರೆ ನಿಮಗೆ ಗೊತ್ತು, 120 ಜನ ಹುಡುಗಿರ್ನ ಅಟ್ ಎ ಟೈಮ್ ಅದು 4 ದಿವಸ ನಾವು ಸೇರಿಸ್ಬೇಕು ಅಂದ್ರೆ ಅದು ತುಂಬಾ ದೊಡ್ಡ ವಿಚಾರನೆ.
ಹೌದು.
ಆ್ಯಂಡ್ ಎಲ್ಲರಿಗೂ ನಾವು ಏನು ಡೇಟ್ಸ್ಗಳು ಆಗಲಿ, ಅವರ ಏನು ನಾವು ಟೀಮ್ಸ್ ಎಲ್ಲ ಮಾಡಿದಾಗ ಅವ್ರವ್ರ ಬಾಂಡಿಂಗ್ಸು ಎಲ್ಲನೂ ಅಡ್ಜಸ್ಟ್ ಆಗಿದ್ದಾರೆ. Everybody are happy. I am very much blessed ಅಂತ ಹೇಳ್ಬೋದು.
ಕೊನೆಯದಾಗಿ WTC ಬಗ್ಗೆ ಏನ್ ಹೇಳ್ತೀರಾ?
WTC ಉತ್ಸವ ಸೀಸನ್ 1 ಥ್ರೋಬಾಲ್ ಆನ್ ಕ್ರಿಕೆಟ್ ಬರ್ತಾ ಇದೆ. ಸೊ ಈ ಬಾರಿ ನಾವು ತುಂಬಾ ಇಷ್ಟಪಟ್ಟು ಇದನ್ನ ಮಾಡಿರೋದು. ಅಂಡ್ ಸೀಸನ್ 2ಗೆ I think almost ಎಲ್ಲರೂ ವೆಯ್ಟ್ ಮಾಡ್ತಿದ್ದಾರೆ. ಬಟ್ ಬೇರೆ ಒಂದು ಗೇಮ್ಸ್ ಇರುತ್ತೆ. ಯಾಕಂದ್ರೆ ಮೊದಲನೇ ಬಾರಿಗೆ ಥ್ರೋಬಾಲ್ ಅನ್ನೋದನ್ನ ನಾವು ಇಂಟ್ರೊಡ್ಯೂಸ್ ಮಾಡಿದ್ದು. ನಮ್ಮ ಇಡೀ ಎಲ್ಲೂ ಥ್ರೋಬಾಲ್ ಅನ್ನೋ ಕಾನ್ಸೆಪ್ಟ್ ಇಲ್ಲ. ಕ್ರಿಕೆಟ್ ಹಲವಾರು ಕಡೆ ಟೂರ್ನಮೆಂಟ್ಸ್ ಅಲ್ಲಿ ಹುಡುಗಿರು ಆಡಿದ್ರು, ಥ್ರೋಬಾಲ್ ಎಲ್ಲೂ ಮಾಡಿರಲಿಲ್ಲ. ಸೊ ಇದೇ ತರ ಏನಾದ್ರು ಒಂದು ಇನೋವೇಟಿವ್ ಆಗಿ ಸೀಸನ್ 2ಗೂ ಕೂಡ ನಾವು ತರ್ತೀವಿ. ಆ ಭರವಸೆ ನಾನು ಕೊಡ್ಬೋದು.
Thank you ma'am.
Thank you.